mahadayi ನೀರು ಕೊಡದ ಕೇಂದ್ರದ ವಿರುದ್ಧ ರೈತರು ಸಮರ ಸಾರಿದ್ದಾರೆ. ಚುನಾವಣೆ ಮೂಲಕವೇ ಬಿಸಿ ಮುಟ್ಟಿಸೋಕೆ ಅನ್ನದಾತರು ಪ್ಲಾನ್ ಮಾಡಿದ್ದಾರೆ. mahadayi ನೋಡಿ ಬರೀ ಚುನಾವಣಾ ಅಸ್ತ್ರವಾಗಿ ಬಳಕೆ ಆಗ್ತಾ ಇದೆ. ಯಾವ ಸರ್ಕಾರಗಳು ಬಂದರೂ ಕೂಡ mahadayi ನೀರಿನ ವಿಚಾರವನ್ನ ಬಗೆಹರಿಸೋಕಾಗ್ತಾ ಇಲ್ಲ. ಅದರಲ್ಲೂ ಲೋಕ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬೆಂಬಲ ನೀಡೋಕೆ ಅನ್ನದಾತರು ಸಜ್ಜಾಗಿದ್ದಾರೆ. ಉತ್ತರ ಕರ್ನಾಟಕದ ನಾಲ್ಕು ಜಿಲ್ಲೆ ಹನ್ನೊಂದು ತಾಲೂಕಿನ ಜೀವನಾಡಿಯಾಗಿದೆ mahadayi. ರೈತ ವರ್ಗದ ನಿರ್ಧಾರದಿಂದ ಕೇಸರಿ ಪಡೆಗೆ ಶುರುವಾಯಿತು ಆತಂಕ. ನೋಡೀಗ ರೈತರು ಅಲ್ಲಿ ಕಳೆದ ಎರಡು ಮೂರು ದಶಕಗಳಿಂದ ಹೋರಾಟ ಅದು ಅಂದರೆ ಇತ್ತೀಚೆಗೆ ಬಿಸಿ ಪಡೆದುಕೊಂಡಿದ್ದ ಹೋರಾಟ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳು ಭರವಸೆಯನ್ನು ಕೊಡ್ತವೆ. ಅದರಲ್ಲೂ ಈ ಬಿಜೆಪಿ ನಾಯಕರು ಯಾವ ರೀತಿ ಭರವಸೆ ಕೊಟ್ಟಿದ್ರು ಗೊತ್ತಾ? ಪ್ರಹ್ಲಾದ್ ಜೋಶಿ ಅವರು, ಬೊಮ್ಮಾಯಿ ಅವರು, ಸಾವಿರ ಕೋಟಿ ಇಟ್ಟಿದ್ದೇವೆ ಅನುದಾನ ಇಲ್ಲಿ, ಕೇಂದ್ರದಿಂದಲೂ ಕೂಡ ಸಾವಿರಾರು ಕೋಟಿ ಬರುತ್ತೆ, ಡಿ ಪಿ ಆರ್ ರೆಡಿ ಮಾಡ್ತೀವಿ ನೋಡಿ ಇಲ್ಲಿ ಅಂತೇಳಿ ಏನೇನೋ ತೋರಿಸಿದ್ರು ಲೆಟರು, ಯಾರೋ ಸಿಗ್ನೇಚರ್ ಇರೋದು. ಆದರೆ ಇನ್ನೂ ಡಿ ಪಿ ಆರ್ ಇನ್ನೂ ಶುರುನೇ ಆಗಿಲ್ಲ, ಡಿ ಪಿ ಆರೇ ಆಗಿಲ್ಲ. ಹಾಗಾಗಿ ರೈತರನ್ನ ಇದು ಕೆರಳಿಸುವಂತೆ ಮಾಡ್ತಾ ಇದೆ. ಕಾಂಗ್ರೆಸ್ ಮೇಲೆ ವಿಶ್ವಾಸ ಇದೆ ಅವರಿಗೆ. ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದರೆ mahadayi ನೀರಿನ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅಂತೇಳಿ ವೀರೇಶ್ ಸೊಬರದಮಠ ರೈತ ಹೋರಾಟಗಾರ ಅವರ ನೇತೃತ್ವದಲ್ಲಿ ನಿರಂತರವಾಗಿ ಹೋರಾಟ ನಡೀತಾ ಬಂತು. ಆದರೆ ಯಾರೂ ಕೂಡ ಬೇಡಿಕೆನ ಈಡೇರಿಸಲಿಲ್ಲ. ಬಿಜೆಪಿಗೊಂಥರ ಭಯ ಇದೆ. ಯಾಕೆ ಹೇಳಿ, ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ ಅವರು ಕಂಟೆಸ್ಟ್ ಮಾಡ್ತಿದ್ದಾರೆ ನಾಲ್ಕೈದನೇ ಬಾರಿ. ಅವರು ಕೇಂದ್ರ ಸಚಿವರಾದರೂ ಕೂಡ ಬಗೆಹರಿಸಲಿಕ್ಕಾಗಲಿಲ್ಲ. ಬೊಮ್ಮಾಯಿ ಅವರು ಆ ಕಡೆದವರಾದರೂ ಕೂಡ ಏನೂ ಮಾಡೋಕ್ಕಾಗಿಲ್ಲ. ಹಾಗಾಗಿನೇ ರೈತರು ನಂಬಿಕೆಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಈ ಬಾರಿ ನಾವು ಕಾಂಗ್ರೆಸ್ಗೆ ಬೆಂಬಲವಾಗಿರ್ತೀವಿ, ಅವರು mahadayi ನೀರಿನ ವಿಚಾರವನ್ನ ಕಾನೂನಾತ್ಮಕವಾಗಿ ಬಗೆಹರಿಸಬೇಕು. ನೋಡಿ, ಎಲ್ಲ ಹೋರಾಟಕ್ಕಿಳಿದಿದ್ದಾರೆ. ಈಗ ಹೋರಾಟ ಅಂತೂ ನಿರಂತರವಾಗಿ ನಡಿ ನಡೀತಾನೆ ಇರುತ್ತೆ. ಚುನಾವಣಾಸ್ತ್ರವನ್ನಾಗಿ ಬಳಕೆ ಮಾಡ್ಕೊಳ್ತಾನೆ ಇರ್ತಾರೆ. ನಾವು ಅಧಿಕಾರಕ್ಕೆ ಬಂದರೆ mahadayi ನೀರಿನ ವಿಚಾರವನ್ನ ಕ್ಲಿಯರ್ ಮಾಡ್ತೀವಿ ಅಂತ. ಇನ್ನು ಈ ಬಗ್ಗೆ ರೈತ ಮುಖಂಡರ ಜೊತೆಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಚಿಟ್ ಚಾಟ್ ಮಾಡಿದ್ದಾರೆ, ನೋಡೋಣ.
ಮಹದಾಯಿಗಾಗಿ ಉತ್ತರ ಕರ್ನಾಟಕ ಭಾಗದ ಅನ್ನದಾತರು ಇಲ್ಲಿ ಲಾಠಿ ಏಟು ತಿಂದರೆ, ಜೈಲು ಊಟ ಅನುಭವಿಸಿದರೆ, ಆದರೂ ಸಹಿತ ಇವತ್ತು ಅನ್ನದಾತರಿಗೆ ನೀರು ಸಿಕ್ಕಿಲ್ಲ. ಹೀಗಾಗಿ ಕಳೆದ ಹತ್ತು ವರ್ಷಗಳಿಂದ ಕೇಂದ್ರದಲ್ಲಿರುವಂತಹ ಬಿ ಜೆ ಪಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕೆಂದು ಇವತ್ತು mahadayi ಮಕ್ಕಳು ತೀರ್ಮಾನ ಮಾಡಿದ್ದಾರೆ. ಹೀಗಾಗಿ ಇವತ್ತು ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡಲು ತೀರ್ಮಾನ ಮಾಡಿದ್ದಾರೆ, ಅದು ಲೋಕಸಭಾ ಚುನಾವಣೆಯ ಸಮಯದಲ್ಲಿ. ಹೀಗಾಗಿ ಇವತ್ತು ಹೋರಾಟಗಾರರ ನಾನು ಅವರನ್ನೇ ಮಾತಾಡ್ತೀನಿ. ಸರ್, ಇವತ್ತು ನೀವು ಮಹದಾಯಿಯನ್ನು ತಿರಸ್ಕಾರ ಮಾಡಿ ಕಾಂಗ್ರೆಸ್ಗೆ ಬೆಂಬಲ ಕೊಡಲು ತೀರ್ಮಾನ ಮಾಡಿದರೆ ಯಾಕೆ ಸರ್?
ಖಂಡಿತವಾಗಿ ಒಂಬತ್ತು ವರ್ಷಗಳಿಂದ ಹೋರಾಟ ಮಾಡಿದ್ದೇವೆ. ರೈತರ ಬಹುದಿನದ ಬೇಡಿಕೆ ಆದಂಥ mahadayi ಕಳಸಾ ಬಂಡೂರಿ ಯೋಜನೆ ಅನೇಕ ರೀತಿಯಲ್ಲಿ ನಾವು ಹಿಂದಿನ ಸರ್ಕಾರಕ್ಕೆ, ನಾಲ್ಕು ರಾಜ್ಯದಲ್ಲಿರುವಂಥ ಸರ್ಕಾರಕ್ಕೆ ಹಲವಾರು ಬಾರಿ ಮಾಡಿ ನಾವು ಹೃತ್ಪೂರ್ವಕ ಮನವಿಯನ್ನು ಕೊಟ್ವಿ, ಕಷ್ಟಗಳನ್ನು ಹೇಳ್ಕೊಂಡ್ವಿ. ಆದರೂ ಕೂಡ ಯೋಜನೆ ಆಗುವಂಥದ್ದನ್ನು ಮಾಡಲಿಲ್ಲ, ನೋವಾಗಿದೆ. ಅದಕ್ಕಾಗಿ ನಾವು ಬರುವಂಥ ದಿನದಲ್ಲಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನು ನಾಲ್ಕು ಜಿಲ್ಲಾ ಹನ್ನೊಂದು ತಾಲೂಕಿನ ನಮ್ಮ ಒಂದು ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಯಲ್ಲಿರುವಂಥ mahadayi ಹೋರಾಟಗಾರರು ಇರ್ಬೋದು, ಪ್ರಗತಿಪರ ರೈತರು ಇರ್ಬೋದು, ಚಿಂತಕರು ಇರ್ಬೋದು, ಹಲವಾರು ಸಂಘಟನೆ ಇರ್ಬೋದು ಮತ್ತು ಪೂಜ್ಯರು ಇರ್ಬೋದು, ಎಲ್ಲರೂ ಒಳಗೊಂಡು ಈ ಒಂದು mahadayi ಯೋಜನೆ ವಿಳಂಬವಾಗಿದ್ದಕ್ಕೆ ನೋವಾಗಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲವನ್ನು ನಾವು ಕರ್ನಾಟಕ ಸಮತಾ ಪಕ್ಷದಿಂದ ನಾಲ್ಕು ಜಿಲ್ಲಾ ಹನ್ನೊಂದು ತಾಲೂಕಿನ ಎಲ್ಲ ಎಮ್ ಎಂ ಪಿಗಳಿಗೂ ಕೂಡ ನಮ್ಮ ಬೆಂಬಲವಿರ್ತದೆ. ಆ ಒಂದು ವಿಚಾರವನ್ನು ಇಟ್ಟುಕೊಂಡು ನಾಳೆ ಆರನೇ ತಾರೀಕು ಆರನೇ ತಾರೀಕು ನವಲೂರ ಹತ್ರ ಮಯೂರ್ ಹೋಟೆಲ್ನಲ್ಲಿ ನಾವೊಂದು ಸಭೆ ಕರೆದಿದ್ದೇವೆ. ಸಭೆ ಕರೆದು ನಾವೊಂದು ತೀರ್ಮಾನವನ್ನು ಮಾಡಿಕೊಂಡಿದ್ದೀವಿ. ಈಗಾಗಲೇ ಆ ಒಂದು ಸಭೆ ಕರೆದು ರಾಜ್ಯದ ಮುಖಂಡರಿಗೆ ಮನವರಿಕೆ ಮಾಡಿ ಅವರಿಗೆ ಬೆಂಬಲವನ್ನು ನಾವು ಪಕ್ಷದ ಮುಖಾಂತರ ಕೊಡ್ತಾ ಇದ್ದೇವೆ.
ಈಗ ಯಾವ ತೀರ್ಮಾನವನ್ನು ತೆಗೆದುಕೊಂಡಿರಿ ಈ ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ?
ನಮ್ಮ mahadayi ನೀರು ಬರಲಿಲ್ಲ ಅನ್ನುವಂಥ ನಮಗೆ ಹೊಟ್ಟೆ ನೋವು ಇದೆ. ಈ ನೋವು ಆರಿಸ್ಕೋಬೇಕಂತಂದ್ರೆ ಎಲ್ಲ ಈಗ ಬರ್ತಕ್ಕಂಥ ಈ ಲೋಕಸಭಾ ಚುನಾವಣೆಗೆ ತಾವು ನಾವು ಹೇಳ್ದಂಗೆ ಇಪ್ಪತ್ತ್ಮೂರಾಗ ವಿಧಾನಸಭಾ ಚುನಾವಣೆ ನಡೀತಿ. ಆ ಸಮಯದೊಳಗೆ ನಾವು ಖುದ್ದಾಗಿ ಆಗ ರಾಜ್ಯದ ಮಂತ್ರಿಗಳಿಗೆ ನಮ್ಮ ಸಂಘಟನೆಯಿಂದ ಅಧ್ಯಕ್ಷರು, ರೈತರು ಎಲ್ಲರೂ ಭೇಟಿಯಾಗ್ಯವು ನಾವು. ಆಯಿತು, ನಾವು ನೋಡ್ಯಾರ ನೋಡ್ರಿ, ಈ ಸಲ ನಿಮ್ಗೆ ನಾವು ಟೆಂಡರ್ ಕರೆದು ಯೋಜನೆ ಪ್ರಾರಂಭ ಮಾಡ್ತೇವೆ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿ ಹೇಳಿದಾಗ್ಯೂ ಕೂಡ ಆಹಾ ಅವಾಗಿದ್ದಂಥ ರಾಜ್ಯದ ಮುಖ್ಯಮಂತ್ರಿ ಹೇಳಿದರು.
ಅವಾಗಿದ್ದಂಥವ್ರು
ಅದು ಟೆಂಡರ್ ಕರೆದ್ರು ಅವರು. ಯಾವಾಗಂದ್ರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹನ್ನೆರಡು ಗಂಟೆ ನಂತರ ನೀತಿ ಸಂಹಿತೆ ಜಾರಿಯಾಗುವ ಸಂದರ್ಭದೊಳಗೆ, ಅದಕ್ಕಿಂತ ಪೂರ್ವದೊಳಗೆ ಈ ಟೆಂಡರ್ ಕರೆದ್ರೆ ಅದೇನಾಗೈತೆ ಅಂದ್ರೆ ಬೋಗಸ್ ಟೆಂಡರ್ ಆಯಿತು. ಟೆಂಡರ್ ಹಾಕಿಲ್ಲ ಅದಕ್ಕೆ ಯಾರು.
ನಾಲ್ಕು ಜಿಲ್ಲೆಯ ಹನ್ನೊಂದು ತಾಲೂಕಿನ ರೈತರು ಇವತ್ತು ನೀರಿಗಾಗಿ ರಕ್ತವನ್ನು ಹರಿಸಿದ್ದೇವೆ, ಆದರೆ ಇಲ್ಲಿವರೆಗೂ ನಮಗೆ ಕುಡಿಯಲು ನೀರು ಸಿಕ್ಕಿಲ್ಲ. ಹೀಗಾಗಿ ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು ಅಂತೇಳಿ ಇವತ್ತು ಬೇಸತ್ತು ಈ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ, ಕಾಂಗ್ರೆಸ್ಗೆ ಬೆಂಬಲ ನೀಡ್ತಾ ಇದ್ದೀವಿ ಅನ್ನೋದು ಅನ್ನದಾತರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲ್ಲರಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.